ಇಂದೆ ಇಂದೆ ಮೂಲ್ತುಲೆ. ಯಾನ್ ಒರ್ತಿ ಒಂದು ಮೂಲು ಕುದ್ರೋಳಿದ ಟೆಂಪಲ್ ಉಲ್ಲೆ ಉಲಾಯಿಡ್ ಜೋಕುಲು ಇಲ್ಲಡುಲ್ಲ. ಬೊಕ್ಕ ಮೆರೆಗ್ ಮೆರ್ನ ದೊಡಮ ತೀರ್ಪೋತಿರ ಅಂಚ ಮೆರೆಗ್ ಅಮ್ಮೆ ಅಂಚ ಅದ ಆಪುಜಿ. ಅಂಚ ಯಾನ್ ಒರ್ತಿ kudroli ದೇವಸ್ಥಾನದ ಉಲಾಯಿಡುಲ್ಲೆ. ಏತ್ ಶೋಕು, ಬಾರಿ ಶೋಕು. ನೀರ್ದ ಸೈಡ್ ಬರ್ತೇನೆ ಒರ್ತಿಯೆ ಫಸ್ಟ್ ಟೈಮ್ ಮಾರ ಉಲಾಯಿ ಒರ್ತಿಯೆ ಬರ್ತೀನಿ ಪಾತ್ರೆ ತುಲೆ. ಆಂಡ್ ದರ್ಶನ ಪುರ ಆಂಡ್. ಮೂಲು ಎನ್ನ ಒಂಜಿ ಬಾಬಲ ಉಲ್ಲೆ, ಹನುಮಾನ್ಲ ಉಲ್ಲೆರ್. ಅಂಚ ಆಂಡ್ ಕೈ ಮುಗಿದು ಪುರ ಆಂಡ್. ಎನ್ನ ಯಜಮಾನ್ರು ಪಿದಾಯ್ಡ್ ಕಾತೊಂದುಲ್ಲೆರ್. ತೂಲೆ ಬ್ಯೂಟಿಫುಲ್ ಅದು ಬಾರಿ ಶೋಕ್ ಆತು ಲೈಟಿಂಗ್ಸ್ ಪೂರ. ಬೇಗ ಬೇಗ ದರ್ಶನ ಆಂಡ್. ಎನ್ನ ಯಜಮಾನ್ರು ಪಿದಾಯ್ಡ್ ಕಾತೊಂದುಲ್ಲೆರ್.